ದಾಸೋಹದಲ್ಲಿ ಸರ್ ನಾನಾ ರೀತಿಯ ಗ್ರಾಮಗಳು ಬಂದು ಸೇವೆ ಮಾಡ್ತಾರೆ ಸರ್.
ಹಾಂ ರೀ.
ಎಲ್ಲ ರೀತಿಯ ಗ್ರಾಮದವರು ಬಂದು ಸೇವೆ ಕೈಗೊಳ್ತಾರೆ ಸರ್. ಅದರಲ್ಲಿ ಅನ್ನ ಬಸಿಯುವ ಟೀಮ್ ಅಂತಂದು ಏನು ಸರ್, ಎರಡು ಊರು ಸರ್.
ಹಾಂ ರೀ.
ಮೊದಲನೇದಾಗಿ ಬಂದ್ಬಿಟ್ಟು ಕಾಮನೂರು ಸರ್, ಎರಡನೇದಾಗಿ ಮಂಗಳೂರು ಸರ್.
ಹಾಂ ರೀ ಸರ್.
ಇವು ಅನ್ನ ಮಾಡೋದ್ರಲ್ಲಿ ಇವ್ರದ್ದು ಭಾಳ ಅತ್ಯುನ್ನತ ಸೇವೆ ಸರ್.
ಹಾಂ ರೀ.
ಈಗ ಒಂದು ಅಳಿಲು ಸೇವೆ ಅಂತಾರಲ್ಲ ಸರ್, ಅಳಿಲಿಗಿಂತ ಇವ್ರದ್ದು ರೈಲು ಉದ್ದದ ಸೇವೆ ಸರ್.
ಹಾಂ ರೀ. ಹಾಂ ರೀ.
ಯಾವಾಗಲೂ ಜಾಸ್ತಿ ಸರ್, ಎಲ್ಲದಕ್ಕಿಂತ ಜಾಸ್ತಿ ಶ್ರಮ ಮಾಡ್ತಾರೆ ಸರ್, ಶ್ರಮ ಪಡ್ತಾರೆ. ಒಲೆಯನ್ನು ಅಷ್ಟೇ ಸ್ವಚ್ಛ ಮಾಡ್ಕೊಂತಾರೆ. ನಿನ್ನೆ ಮಾಡಿದ ಒಲೆಯನ್ನು ಇವತ್ತೆಲ್ಲ ಸ್ವಚ್ಛತೆಯಾಗಿ ತೊಳೆದು ಪೂಜೆ ಮಾಡಿ ಮತ್ತೆ ಹೊಸ ಕಟ್ಟಿಯಾಗಿ ಚಾಲೂ ಮಾಡ್ಯಾರ ಸರ್.
ಹಾಂ ರೀ. ಹಾಂ ರೀ.
ಸಿದ್ದಪ್ಪ ಅವರು ಅಂತದಾರೆ ಸರ್, ಮತ್ತು ಅಪ್ಪಣ್ಣವ್ರು ಅಂತದಾರ, ಮಲ್ಲಪ್ಪ, ಎಲ್ಲ ಗ್ರಾಮದವ್ರು ಸರ್.
ಹಾಂ ರೀ.
ನಾನು ಹೇಳೋದಕ್ಕಿಂತ ಅವ್ರು ಯಾವ ರೀತಿ ಮಾಡ್ತಾರಂತ ಅವ್ರದ್ದು ಸ್ವಲ್ಪ ತೋದು.
ನಮಸ್ಕಾರ ರೀ, ನಿಮ್ಮ ಹೆಸರು?
ಹ್ಞೂ ಸಿದ್ದನಗೌಡ.
ಇಲ್ಲಿ ಎಷ್ಟು ವರ್ಷದಿಂದ ನೀವು ಸೇವೆ ಮಾಡ್ತಾ ಇದ್ದೀರಿ? ಯಾವಾಗಿಂದ?
ನಾವು ಮೂವತ್ತೈದು ವರ್ಷ ಆತ್ರಿ ಇದು, ಮೂವತ್ತೈದನೇ ವರ್ಷ.
ಮೂವತ್ತೈದನೇ ವರ್ಷ ನಿಮ್ಮದು.
ವರ್ಷ.
ನೀವು ಇಲ್ಲಿ ಇವಾಗ ಸೇವೆ ಮಾಡ್ತಾ ಇದ್ದು ಈ ಮೊದಲನೇ ಅಜ್ಜವರಿಂದನೂ ನೀವು ಇಲ್ಲಿ ಸೇವೆ ಮಾಡ್ತಾ ಇದ್ದೀರಿ.
ಹ್ಞೂ. ಅದಕ್ಕಿಂತ ಮೊದ್ಲಾಗಿನಾರು ಸೇವೆ ಮಾಡ್ಕೊಂತ ಬಂದಾರ.
ಹಾಂ ಹಾಂ, ಅವಾಗ್ಲಿಂದ ನೀವು ನೀವು ಮಾಡ್ತದ ಮೂವತ್ತೈದು ವರ್ಷ.
ಇಲ್ಲಿ ಪ್ರತಿದಿನದ ನಿಮ್ಮ ದಿನಚರಿ ಏನು? ಇಲ್ಲಿ ಪ್ರಾರಂಭ ಎಷ್ಟು ಗಂಟೆಗೆ, ಎಷ್ಟು ಗಂಟೆಯಿಂದ ಇಲ್ಲಿ ಕೆಲಸ ಪ್ರಾರಂಭವಾಗುತ್ತೆ?
ಮುಂಜಾನೆ ನಾಲ್ಕು ಗಂಟೆಗೆ ಹಾಕ್ತೀವಿ, ನಾಲ್ಕು
ಹಾಂ ರೀ.
ಹಾಂ,
ಗಂಟೆ, ನಾಲ್ಕೂವರೆ, ಐದು ಗಂಟೆಗೆ ಹಾಕ್ತೀವಿ.
ಹಾಂ ರೀ.
ರಾತ್ರಿ ಹತ್ತು ಗಂಟೆ ಮಟನ ಹಾಕ್ತಿರ್ತೀವಿ, ಹತ್ತು ಹತ್ತುವರೆ ಮಟನ.
ಹತ್ತು ಹತ್ತುವರೆ ಮಟನ.
ಏಕ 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 ಬಸಿತಿರ್ತೀವಿ.
ಹಾಂ, ಸುಮಾರಾಗಿ ಎಷ್ಟು ಕ
ಈಗ ನಿನ್ನೆ ಒಂದು ದಿನಕ್ಕೆ ಎಷ್ಟು ಅಕ್ಕಿ ಪ್ಯಾಕೆಟ್ ಹೋಗ್ಯಾವ?
ನಿನ್ನೆ ಐನೂರು ಪೀಸ್ ಹೋಗ್ಯಾವ ನೋಡ್ರಿ ನಿನ್ನೆ.
ಐದುನೂರು.
ಐದ್ನೂರು ಪಿ ಸಿ
ಹಾಂ ಹಾಂ,
ಒಟ್ಟ ನೂರ ನೂರ ಮೂವತ್ತು ಕ್ವಿಂಟಲ್ ಅನ್ನ ನಿನ್ನೆ ಒಂದು ದಿನಕ್ಕೆ ಖಾಲಿ ಆಗಿರೋದು.
ನೂರ ನೂರ ಮೂವತ್ತು ಕ್ವಿಂಟಲ್ ಒಂದು ದಿನಕ್ಕೆ, ಒಂದು ದಿನಕ್ಕೆ. ಹಾಂ ಹಾಂ,
ಇಲ್ಲಿ ಯಾವಾಗ್ಲೂ ಅನ್ನ ಮೇಂಟೆನೆನ್ಸ್ ಇವ್ರದೇ. ಈಗೇನು ಮೂವತ್ತೈದು ವರ್ಷ ಸೇವೆ ಅಂದ್ರಲ್ಲ, ಮೂವತ್ತೈದು ವರ್ಷದಿಂದನೂ ಸೇವೆ ಇವ್ರದೇ.
ಓ, ಅನ್ನದ ಸೇವೆ ಎಲ್ಲ ಇವ್ರದ್ದು ನೋಡ್ಕೊಂಡು.
ಇವರ ತಂದೆ, ಇವರ ಅಜ್ಜ ಅಲ್ಲಿದ್ದನು ಸೇವೆ ಮಾಡ್ಕೊಂತಾನೆ ಬಂದಿದಾರ.
ಹಾಂ ಹಾಂ,
ಇಲ್ಲೇನು ಹೊರಗಡೆ ಅಷ್ಟು ಪ್ರಸಾದ ಹೋಯ್ತು, ಇಷ್ಟು ಪ್ರಸಾದ ಹೋಯ್ತು ಅಂತ ಎಲ್ಲರೂ ಏನ್ ಹೇಳ್ತಾರ, ಆ ಪ್ರಸಾದ ಬಂತು ಅನ್ನೋದು ಕಾರಣ ಇವ್ರು. ಆ ಏನ್ ಪ್ರಸಾದ ಅನ್ನ ಅನ್ನದ ಮೇಂಟೆನೆನ್ಸ್ ಎಲ್ಲ ಇವ್ರದೇ.
ಇವ್ರದ್ದು.
ಅನ್ನ ಮಾಡೋದ್ರಿಂದ ಹಿಡಿದು ಅನ್ನ ಒಲೆ ಒಲೆ ಹಚ್ಚೋದ್ರಿಂದ ಹಿಡಿದು ಒಲೆ ಮೇಲೆ ಅನ್ನ ಕುದಿಯೋವರೆಗೂ ಎಲ್ಲ ಕೆಲಸನೂ ಇವ್ರದೇ.
ಹಾಂ ಹಾಂ,
ಇಲ್ಲಿ ಅವ್ರು ಇವ್ರು ಅಂತ ಹೆಸರು ಹೇಳಕ್ಕಾಗಂಗಿಲ್ಲ, ಬಟ್ ಇವ್ರ ಮೇಂಟೆನೆನ್ಸ್ ಅಲ್ಲಿ ಸ್ವಲ್ಪ ಹಿರಿಯರು.
ಮೇಂಟೆನೆನ್ಸ್. ಹಾಂ,
ಇದ್ರೊಳಗಡೆ ಜಗ್ ಜನ ಅದಾರ. ಎರಡು ಊರು ಒಟ್ಟ ಎರಡು ಊರವರು, ಕಾಮನೂರು ಮತ್ತೆ ಮಂಗಳೂರು, ಕುದುರೆ ಮತ್ತೆ ಮಂಗಳೂರು ಎರಡು ಊರವರಂತೂ ಅಡಿಗೆ ಮಾಡ್ತಾರೆ.
ಎರಡು ಮಂಗಳೂರು, ಕಾಮನೂರು. ಹಾಂ ಹಾಂ, ಸರಿ.